ಬಾಣಂತಿಯರಿಗೆ ಒಂದು 3-4 ತಿಂಗಳಾದಮೇಲೆ Hair fall ಆಗೋದು ಸರ್ವೇ ಸಾಮಾನ್ಯ. ಮಕ್ಕಳಿಗೆ ಹಾಲು ಉಣಿಸ್ತಾ ಇರ್ತಾರೆ, ಅವರಲ್ಲಿ ಒಂದಷ್ಟು ನ್ಯೂಟ್ರಿಷನಲ್ ಕೊರತೆಯಿಂದ Hair fall ಆಗುತ್ತೆ. ಹಾಗೆ ನನಗೂ ಕೂಡ Hair fall ಆಗ್ತಾಯಿತ್ತು. ಹಾಗಾಗಿ ಆಮ್ಲ, ಕರಿಬೇವು, ಕಲೋಂಜಿ, ಮೆಂತ್ಯ ಇಷ್ಟನ್ನು ಸೇರಿಸಿ ಒಂದು ಎಣ್ಣೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆಮ್ಲ ಅಂದರೆ ಬೆಟ್ಟನೆಲ್ಲಿಕಾಯಿ, ಅದನ್ನು 8ರಿಂದ 10 ಬೆಟ್ಟನೆಲ್ಲಿಕಾಯಿನ ತೊಗೊಂಡು ತುರಿದು ಇಟ್ಕೊಂಡಿದ್ದೀನಿ. ಈಗ ನಮ್ಮ ತೋಟದಲ್ಲೇ ಬೆಳೆದಿರೋ ಕರಿಬೇವನ್ನ ತೊಗೊಂಡಿದ್ದೀನಿ.
ಇಲ್ಲಿ ನಾನು 100 ಗ್ರಾಮ್ ಕಲೋಂಜಿ ಸೀಡ್ಸನ್ನು ತೊಗೊತಾ ಇದ್ದೀನಿ. ಇಲ್ಲಿ ಒಂದು 100 ಗ್ರಾಮ್ ಕಲೋಂಜಿ ಸೀಡ್ಸ್ ತೊಗೊಳೋದ್ರಿಂದ ಅದು ಇಷ್ಟ ಆಗಿದೆ ನೋಡಿ. ಇಲ್ಲಿ ನನಗೆ ಒಂದು ಬಟ್ಲಷ್ಟು, ಬಟ್ಲಿಗಿನ್ನ ಸ್ವಲ್ಪ ಕಡಿಮೆನೇ ಇದೆ ಅಂತ ಅಂದ್ಕೊಳ್ಳಿ, 100 ಗ್ರಾಮಲ್ಲಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈಗ ಮೆಂತ್ಯನೂ ಅಷ್ಟೇ ಮೆಜರ್ಮೆಂಟ್. ನಾನು ಕಲೋಂಜಿ ಸೀಡ್ಸು ಇದೊಂದು ಬಟ್ಲಲ್ಲಿ ತೊಗೊಂಡಿದ್ದೆ ಅಲ್ವಾ, ಅದೇ ರೀತಿ ಮೆಂತ್ಯನೂ ಕೂಡ ತೊಗೊತಾ ಇದ್ದೀನಿ. ಅದು ಒಂದು ಬಟ್ಲಷ್ಟು ತೊಗೊತಾ ಇದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ಇಷ್ಟು ಒಂದೊಂದು ಬಟ್ಲು ತೊಗೊತಾ ಇದ್ದೀನಿ ನೋಡಿ. ಬಟ್ಲು ನಾನು ಆವಾಗಲೇ ಕಲೋಂಜಿ ಸೀಡ್ಸು ಕೂಡ ಒಂದೇ ಬಟ್ಲು ತೊಗೊಂಡಿದ್ದೆ ಅಲ್ವಾ, ಇದೇ ಬಟ್ಲು ಮೆಜರ್ಮೆಂಟಲ್ಲಿ ಇದನ್ನು ಕೂಡ ನಾನು ಮೆಂತ್ಯನೂ ಕೂಡ ಒಂದು ಬಟ್ಲು ತೊಗೊಂಡು ಅದನ್ನು ಕಲೋಂಜಿ ಸೀಡ್ಸ್ ಜೊತೆ ಹಾಕಿ ಪೌಡ್ರ್ ಮಾಡ್ಕೊತೀನಿ. ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಕಾಣಿಸ್ತಿದೆಯಾ? ಇಷ್ಟು ತೀರಾ ನುಣ್ಣಗಲ್ಲ, ಈ ರೀತಿ ತರ್ತರಿಯಾಗಿ ಆಗಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಅದು ಚೆನ್ನಾಗಿ ಬೆಂದ ಮೇಲೆ ಇದರ ರಸ ಎಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆ ಒಳಗಡೆ, ಹಾಗಾಗಿ ತರ್ತರಿಯಾಗಿ ಮಾಡ್ಕೋಬೇಕು. ಇದನ್ನು ನಾನು ಒಂದು ಬಟ್ಲಲ್ಲಿ ಎತ್ತಿಟ್ಕೊತೀನಿ. ಒಂದು ಬಟ್ಲಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಈಗ ಇದೇ ಜಾರ್ ತುಂಬ ಕರಿಬೇವು, ನಾನು ಆಗಲೇ ತೊಗೊಂಬಂದಲ್ಲ ಕರಿಬೇವು, ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಇಷ್ಟು ಕರಿಬೇವನ್ನ ತೊಗೊತಾ ಇದ್ದೀನಿ. ಎಷ್ಟು ಹಿಡಿ ಆಗುತ್ತೆ ನೋಡಿ, ಒಂದು ಎರಡು ಮುಷ್ಟಿಯಷ್ಟು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಾನು ಹಿಡಿದ್ರೆ ಇಷ್ಟು ಕರಿಬೇವನ್ನು 2 ಮುಷ್ಟಿಯಷ್ಟು ತೊಗೊಂಡು ಹಾಕ್ಕೊತಾ ಇದ್ದೀನಿ. ಒಂದು ಮುಷ್ಟಿ, 2 ಮುಷ್ಟಿಯಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿನಲ್ಲಿ ತರ್ತರಿಯಾಗಿ, ಅಂದರೆ ತೀರಾ ಏನು ನುಣ್ಣಗಲ್ಲ, ಸುಮ್ಮನೆ ಒಂದೆರಡು ಸರಿ ಆಡಿಸ್ಕೋಬೇಕು. ಹೀಗೆ ಹಾಕಿದ್ರೂ ನಡೆಯುತ್ತೆ. ಸೊ ನಾವು ಒಂದೆರಡು ಸರಿ ಮಿಕ್ಸಿನಲ್ಲಿ ಆಡಿಸ್ಕೊಳ್ಳೋದ್ರಿಂದ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆ ಒಳಗಡೆ. ಹಾಗಾಗಿ ನೋಡಿ, ಕಾಣಿಸ್ತಿದ್ಯಾ ಈ ಥರ? ಇದು ರಿವರ್ಸಲ್ಲಿ ಹಾಕ್ಕೋಬೇಕು. ನೀವು ಡೈರೆಕ್ಟಾಗಿ ಹಾಕಿದ್ರೆ ಈ ಥರ ಆಗೋಕ್ಕಾಗಲ್ಲ. ಡೈರೆಕ್ಟಾಗಿ ಹಾಕಿದ್ರೆ ಇಷ್ಟು ಚೆನ್ನಾಗಿ ಬರೋಲ್ಲ. ರಿವರ್ಸ್ ಬಟನ್ ಇರುತ್ತಲ್ಲ, ರಿವರ್ಸ್ ಬಟನಲ್ಲಿ ಒಂದೆರಡು ಸರಿ ಹಿಂಗೆ ಆಡಿಸ್ಕೊಂಡ್ರೆ ಈ ಥರ ಬರುತ್ತೆ. ಇಷ್ಟು ಮಾಡಿಕೊಂಡು ಈಗ ಎಣ್ಣೆ ಹಾಕ್ಕೊಳ್ಳೋಣ ಬಾಣಲಿಗೆ. ನಾನು ಈ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ನಾವು ಮನೆಯಲ್ಲೇ ಮಾಡಿಸ್ಕೊಂಡಿರೋದು. ಕೊಬ್ಬರಿನ ಸುಳಿಸಿ ಅದರಲ್ಲಿ ಮಾಡ್ಕೊಂಡಿಟ್ಕೊಂಡಿರುವಂತಹ ಎಣ್ಣೆ ಇಷ್ಟನ್ನು ತೊಗೊಂಡಿದ್ದೀನಿ. ಇದರೊಳಗೆ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇದಕ್ಕೆ ಬೇಕಿದ್ದರೆ ಎಕ್ಸ್ಟ್ರಾ ಎಣ್ಣೆನೂ ಆ್ಯಡ್ ಮಾಡ್ಕೋಬೋದು. ಇಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಇದು ಒಂದು 1/4 kgಗಿನ್ನ ಜಾಸ್ತಿ ಇದೆ, ಒಂದು 300 ಗ್ರಾಮ್ಗಿನ್ನ ಜಾಸ್ತಿ ಇದೆ.
ಸ್ವಲ್ಪ ದೊಡ್ಡ ಬಾಣಲಿನೇ ತಗೋಬೇಕು, ಆವಾಗ ಅದು ಕುದಿಬೇಕಾದ್ರೆ ಅವಾಗೆಲ್ಲ ಸರಿ ಹೋಗುತ್ತೆ. ಇಲ್ಲಾಂದರೆ ನೊರೆ ಏನಾದರೂ ಬಿಟ್ಕೊಂತು ಅಂದರೆ ಎಲ್ಲ ಉಕ್ಕು ಬಂದುಬಿಡುತ್ತೆ. ಸ್ವಲ್ಪ ಜಾಸ್ತಿ ದೊಡ್ಡದಾಗಿರೋವಂಥದ್ದನ್ನೇ ತೊಗೊಂಡು ಹಾಕ್ಕೋಬೇಕು. ಇಲ್ಲಿ ನಾನು ಕಲೋಂಜಿ ಸೀಡ್ಸು ಮತ್ತು ಮೆಂತ್ಯೆ ರುಬ್ಬಿಟ್ಕೊಂಡಿದ್ನಲ್ವ, ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಆ ಪುಡಿನ ಹಾಕ್ಕೊತಾ ಇದ್ದೀನಿ. ನಂತರ ಹಿಂಗೆ ತರ್ತರಿಯಾಗಿ ಮಾಡ್ಕೊಂಡಿರೋಂತಹ ಕರಿಬೇವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಿಂಗೆ ಪುಡಿ ಮಾಡಿ ಹಾಕೊಳ್ಳೋದ್ರಿಂದ ಇದ್ರ ಕಂಟೆಂಟ್ ಸಂಪೂರ್ಣವಾಗಿ, ಅದರೊಳಗಿರೋ ಅಂಶ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಈ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದಾಗ ನಮಗೆ ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ನೋಡಿ, ಕಾಣಿಸ್ತಿದ್ಯಾ? ಇಷ್ಟಿದ್ದರೆ ಅದು ಚೆನ್ನಾಗಿ ಬೇಯೋಷ್ಟು, ಇವಾಗ ಹಾಕಿರೋದನ್ನೆಲ್ಲ ಬೇಯೋಷ್ಟು ನಾವು ಎಣ್ಣೆ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ನಡೆಯುತ್ತೆ, ಕಡಿಮೆ ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ಇದನ್ನು ಸೋಸ್ಕೊಂಡು ಮತ್ತೆ ಎಕ್ಸ್ಟ್ರಾ ಎಣ್ಣೆನ ಆ್ಯಡ್ ಮಾಡ್ಕೊತೀನಿ. ಇದರೊಳಗೆ ಚೆನ್ನಾಗಿ ಕುದಿಸ್ಕೊತೀನಿ. ಇದು ಕುದೀತಾ ಕುದೀತಾ ಉಕ್ಕು ಬರುವಂತಹ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ? ಇಲ್ಲೆಲ್ಲ ನೋಡಿ, ಈಗ ಆಲ್ರೆಡಿ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ.
ತುರಿದಿಟ್ಟಿರೋ ನೆಲ್ಲಿಕಾಯಿನೂ ಆ್ಯಡ್ ಮಾಡಿದ್ದೀನಿ. ಆ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ. ಈ ಟೈಮ್ನಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ಈಗ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗ್ತಿದ್ದಂಗೆ ನಾನು ಫ್ಲೇಮ್ ಕಡಿಮೆ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ರಸ ಬಿಟ್ಕೊಳ್ಳೋವರೆಗೂ ಅದರೊಳಗೆ ಕುದಿಬೇಕು. ಫ್ಲೇಮ್ನ ತುಂಬ ಕಡಿಮೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ಕಾಣಿಸ್ತಿದೆಯಾ? ಇದು ಗ್ರೀನ್ ಇದೆ ಇವಾಗ, ಇದು ಕಲರ್ ಚೇಂಜ್ ಆಗಬೇಕು.
ಕಲರ್ ಚೇಂಜ್ ಆಗೋದನ್ನು ನೋಡಿಕೊಂಡು ಇವಾಗ ಎಕ್ಸ್ಟ್ರಾ ಬೇಕು ಅಂತಂದರೆ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಎಕ್ಸ್ಟ್ರಾ ಬೇಕು ಅಂತ ಅನ್ನಿಸ್ತು ನನಗೆ ಎಣ್ಣೆ, ಹಾಗಾಗಿ ನಾನು ಇನ್ನೂ ಎಕ್ಸ್ಟ್ರಾ ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಬಿಸಿ ಎಣ್ಣೆ ಆ್ಯಡ್ ಮಾಡಿರಲಿಲ್ಲ, ತಣ್ಣಗಿರೋ ಎಣ್ಣೆನೇ ಆ್ಯಡ್ ಮಾಡಿರೋದ್ರಿಂದ ಇನ್ನೊಂದು 2 ನಿಮಿಷ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇಲ್ಲಿ ನಾನು ಓವರ್ ನೈಟ್ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಈ ಥರ ಆಗಿದೆ. ನಂತರ ಸ್ಟ್ರೈನರ್ ತೊಗೊಂಡು ಸೋಸಿಟ್ಕೋಬೇಕು. ಇಲ್ಲಿ ನಾನು ದೊಡ್ಡದಾಗಿರೋ ಸ್ಟ್ರೈನರ್ನೇ ತೊಗೊಂಡು ಹಾಕೊತಾ ಇದ್ದೀನಿ. ಸ್ಟ್ರೈನರು ದೊಡ್ಡದಾಗಿದೆ, ಕೆಳಗಡೆ ಇಟ್ಟಿರುವಂತಹ ಬೌಲು ಅಷ್ಟೇ ಇದೆ. ಸೊ ಇವಾಗ ಅದು ಎಣ್ಣೆ ಸೋಸ್ಕೊಂಡಾಗ ಏನಾಗುತ್ತೆ, ಎರಡು ಟಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ಟಚ್ ಆಗ್ದಂಗೆ ಏನಾದರೂ ಸೌಟು ಇಲ್ಲ ಸ್ಪೂನು ಏನಾದರೂ ಕೆಳಗಡೆ ಇಟ್ಬಿಡ್ಬೇಕು. ಎಣ್ಣೆ ಮತ್ತೆ ಟಚ್ ಆದರೆ ಈ ಹಿಂಡಿಗೆ ಮತ್ತೆ ಎಲ್ಲ ಎಣ್ಣೆ ಅಬ್ಸರ್ವ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಸ್ಪೂನ್ಗಳನ್ನ ಇಟ್ಬಿಟ್ಟು ಸೋಸೋದಕ್ಕೆ ಇಟ್ಟರೆ ಸೊ ಅದು ಕಂಪ್ಲೀಟಾಗಿ ಸೋಸ್ಕೊಳ್ಳುತ್ತೆ. ಹಿಂಡಿ ಇದೆಯಲ್ಲ ಮೇಲ್ಗಡೆದು, ಅದನ್ನೇನಾದರೂ ನೀವು ಮುಟ್ಟಿ ನೋಡಿದ್ರೆ ಅದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರಬಾರ್ದು, ಅಲ್ಲಿವರೆಗೂ ಸೋಸೋದಕ್ಕೆ ಬಿಡಬೇಕು. ಇದನ್ನು ಒಂದು ನೈಟ್ ಬಿಟ್ಟರೆ ಚೆನ್ನಾಗಿರುತ್ತೆ. ಅದಕ್ಕೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ತೊಗೊಂಡು ನೀಟಾಗಿ ಸೋಸ್ಕೊಂಡಿರುತ್ತೆ. ನನಗೆ ಟೈಮ್ ಇದ್ದಿದ್ದರಿಂದ ನಾನು ಒಂದು ದಿನ ಪೂರ್ತಿ ನೈಟ್ ಫುಲ್ಲು ನಾನು ಬಿಟ್ಟಿದ್ದೆ ಅದು ಸೋಸ್ಕೊಳ್ಳೋದಕ್ಕೆ. ನಂತರ ಅದನ್ನು ಎತ್ಬಿಟ್ಟು ನಾನು ಮತ್ತೆ ಇಲ್ಲಿ ಎಣ್ಣೆ ಕ್ಯಾನ್ ತೊಗೊಂಡಿದ್ದೀನಿ. ಎಣ್ಣೆ ಕ್ಯಾನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು.
ಇದೆಲ್ಲ ಬೇಡ, ಬರೀ ಮೇಲ್ಗಡೆ.
ಬರೀ ಮೇಲ್ಗಡೆ ಅಲ್ಲ.
ಇಲ್ಲಿ ನೀವು ನೋಡ್ಬೋದು ಎಣ್ಣೆ ಎಷ್ಟು ಗ್ರೀನ್ ಕಲರ್ ಇದೆ ಅಂತ ಹೇಳಿ.
ಫೋಟೋ
ನೀನು ಕಾಣೋದು ಬೇಡವಾ?
ನಾವು ಆ ಬೌಲಲ್ಲಿ ನೋಡಿದಾಗ ಬ್ಲ್ಯಾಕ್ ಕಾಣಿಸುತ್ತೆ, ಬಟ್ ಇಲ್ಲಿ ನಿಮಗೆ ನಾನು ಎಣ್ಣೆನ ಒಂದು ಬಾಟ್ಲಿಗೆ
ಏನು ಬೇಡ, ನಾನು ನೀಟ್ ಹಾಕೊಂಡಿದ್ದೀನಿ.
ಹುಷಾರು ಬಿಡು.
ಬಿಡಬೇಕಾದ್ರೆ ಕಾಣಿಸುತ್ತೆ ಅಲ್ಲಿ ಅದು ಗ್ರೀನ್ ಕಲರ್ ಇದೆ.
ತಿಳ್ಕೊಂಡೈತೆ ಬಿಡು, ಗಷ್ಟ ಹಂಗೆ ಮಡಗು, ಅದ್ರ ತಲೆಗೆ ಹಾಕ್ಯಣನ್ ಬೇಕಾರೆ.
ನಾವು ಯಾವಾಗಲೇ ಎಣ್ಣೆನ ಅಪ್ಲೈ ಮಾಡಬೇಕಾದ್ರೂ ಸ್ವಲ್ಪ ಬಿಸಿ ಮಾಡಿಕೊಂಡು ಹಚ್ಕೋಬೇಕು. ಆಗ ಕೂದಲಿನ ಬುಡಕ್ಕೆ ಚೆನ್ನಾಗಿ ಎಣ್ಣೆ ಎಳೆಯುತ್ತೆ.
ಎಲ್ಲಿಂದ ತನಕ ಕಪ್ಪತ್ತದ ಅಲ್ಲಿಂದ ತನಕ ಬಿಡು. ಹಾಂ, ಇನ್ನೂ ತಿಳ್ಕೊಂತದಲ್ಲ ಅವಾಗ ಬಿಟ್ಕೊಳ ಅಂತೇಳಿ.
ನಾನು ಈ ಎಣ್ಣೆ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ Hair fall ಕೂಡ ಕಡಿಮೆ ಆಗಿದೆ, ಹಾಗೆ ಬೇಬಿ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗಿದೆ.
ನಂಗೊಂದು ಸಣ್ಣ ನೋಟ್ರ ಕ್ಯಾನ್ಗೆ ಹಾಕ್ಕೊಡುವಂತೆ.
ನೀವು ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಅದೈತಲ್ಲ ದಯೆ ಕೊಬ್ಬರಿ ಎಣ್ಣೆ ಎಲ್ಲಿ?
ಇಂಥದ್ದೇ ಯೂಸ್ಫುಲ್ ಆಗಿರೋ ವಿಡಿಯೋಸ್ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಅರ್ಧ can ಮಡಗ್ದಲ್ಲ ನಿನ್ನೆ. ಐತೆ. ಅದನ್ನೊಂದು ಸ್ವಲ್ಪ ಕಾಯಿಸ್ಬಿಟ್ಟು ಅದ್ರ ತುಂಬ ಬಿಟ್ಕೊಂಡು ಅಂದ್ಬಿಡು.
ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಬಾಯ್.